I'm going you ಶು ಮಾಡ್ತಾ ಇದೆ ಉಪಮುಖ್ಯಮಂತ್ರಿಗಳು ಗಂಟೆ ನಮ್ಮ ಹೋಗುತ್ತೆ ಇವತ್ತು ಈ ಕಾರ್ಯಕ್ರಮದಲ್ಲಿ ಅದಕ್ಕೆ ಶಂಕು ಸ್ಥಾಪನೆ ಮಾಡ್ತಾ ಇಲ್ಲ ಕಾರಣ ನಮ್ಮ ಸುಬ್ಬಾರಿ ಅವರು ದೊಡ್ಡ ಕಾರ್ಯಕ್ರಮ ಭಾಗದಲ್ಲಿ ಮಾಡ್ತೀನಿ

जल <laughs> ಇವತ್ತು ನಮ್ಮ ಜಿಲ್ಲೆಯಲ್ಲಿ ಸ್ಥಗಿತವಾಗಿತ್ತು ದೊಡ್ಡ ಮಟ್ಟದಲ್ಲಿ ಅಭಿಯಾನವನ್ನು ತಗೊಂಡು ಪ್ಲಸೆಂಟ್ ಕಾಮಗಾರಿ ಅದರ ಕಾಮಗಾರಿ ಕೂಡ ಇವತ್ತು ಸುಮಾರು ಕೋಟಿಗಳ ಕಾಮಗಾರಿಗಳ ಉದ್ಘಾಟನೆಯನ್ನ ಇವತ್ತು ಎಲ್ಲ ಗಣ್ಯರ ನಿರ್ವಹಿಸ್ತಾ ಇದ್ದಾರೆ ಅದರಿಂದ ನಾನು ಇವತ್ತು ಮಹಿಳಾ ಕಲ್ಯಾಣ ಸಚಿವರು ತಡವಾದ

ಇಲ್ಲಿ ವೇದಿಕೆ ಇರ್ತಕ್ಕಂಥವುಗಳು ಇಲ್ಲಿದ್ದರೂ ನಾವೆಲ್ಲರೂ ಇವತ್ತು ಮುಖ್ಯಮಂತ್ರಿಗಳಲ್ಲಿ ನಾವು ನಿರಂತರ ನಾನು ರೀತಿಯಂತ ಪ್ರಯತ್ನಗಳನ್ನು ಮೂಡ ಮೂಡाइए ಆ ಕರ್ತಕ್ಕೆ ಕಡಿಸಾಬರು ಹರಿಯೋ ನೀತರಂತ ಜೀಚುಣ್ಣ ಮಾಡುತ್ತಾ ಇದ್ದೀವಿ ಈಗ ತಾವು ಕೊಟ್ಟು ಮೆಸ್ ಸ್ಕೋರ್ ತಾವು ಇಚ್ಚೆ ಮೇಲೆ ಕೇಸಿ ಮೇಲೆ ತಾವು ಇಷ್ಟ ಮೇಲೆ ರಾಯಣ್ಣನ ಹೆಸರು ಹಾಕೋಣ ಬರೀ ಕೊಸಾನ ಎಲ್ಲ ನಮ್ಮ ಅವತ್ತಿನ ಶಾಸಕರು ಎಲ್ಲರೂ ಪ್ರಯತ್ನ ಪಡ್ಕಿದ್ವು ನಮ್ಮ ಮೀರ್ ಬಂದಿದೆ ಮುಂದಂತ ತಾವು ಮತ್ತೆ ನಮಗೆ ಹೊಕ್ಕಾ ಇದಿರ ಆದರೆ ನಾವು ಹೇಳ್ತಾ ಇರತಕ್ಕಂತದ್ದು ದೈವಕ್ಕೆ ಏನು ಈಗಾಗಲೇ ಟೆಂಡರ್ ಪ್ರಕ್ರಿಯೆ ಆಗಿದೆ ಸಾವಿರದ ಐನೂರು ಕೋಟಿಗಳಿಗೆ ಪ್ರಕ್ರಿಯೆ ನಡೀತಾ ಇದೆ ದಯವಿಟ್ಟು ತಾವು ನಮಗೆ ಶುದ್ಧ ಕುಡಿಯುವ ನೀರನ್ನ ನಮ್ಮ ಭಾಗದ ಜನರಿಗೆ ಕಾಣಿಸಬೇಕು ತಾವು ತಪ್ಪದವರನ್ನ ತಾವು ಆ ಭಾಗ್ಯವನ್ನ ತಾವು ಈ ಸಂದರ್ಭದಲ್ಲಿ ಸಮಸ್ಯೆ ಜನರ ಪರವಾಗಿ

ಅದೆಷ್ಟು ತ್ವರಿತವಾಗಿ ನಾವು ಬೆಂಗಳೂರು ಸಮೀಪ ಇದೆ ಮಟ್ಟದಲ್ಲಿ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡುವಂತ ಪ್ರಯತ್ನ ಮಾಡುತ್ತಾ ಇದ್ದೇವೆ ಈಗ ಆಗ ಸರ್ಕಾರ ಸುಮಾರು ಏಳು ಸಾವಿರ ಎಕರೆ ಇವತ್ತು ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡುವಂತಹ ಪ್ರಯತ್ನ ಮಾಡ್ತಾ ಇದ್ದೇವೆ ಪ್ರತಿಯೊಬ್ಬ ಇವತ್ತು ಕೈಗಾರಿಕೆಗಳು ಇವತ್ತು ನಾವು ಶೈಕ್ಷಣಿಕವಾಗಿ ಮತ್ತು ರೈತರ ಬದುಕದಲ್ಲಿ ಅಭಿಷನ ಕೊಡುವಂತಹ ಕೆಲಸವನ್ನ ಇವತ್ತು ನಾವು ಮಾಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದೀವಿ ಮತ ನಾನು ಸಂದರ್ಭದಲ್ಲಿ ಹೇಳ್ತಾ ಬಹಳಷ್ಟು ಜನ ಇವತ್ತು ಅಭಿವೃದ್ಧಿ ಹೋಗ್ತಿದ್ದಾರೆ